ಸಮರ್ಪಕ ಶೌಚಾಲಯ ವ್ಯವಸ್ಥೆಗಳನ್ನು ಮಾಡದ ಪ್ರಾಧಿಕಾರಕ್ಕೆ, ಕುಡಿಯುವ ನೀರನ್ನು ನೀಡದ ಪ್ರಾಧಿಕಾರಕ್ಕೆ, ಭಕ್ತಾದಿಗಳ ಹೆಸರಿನಲ್ಲಿ ಹಣವನ್ನು ಲೂಟಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಭಕ್ತಾದಿಗಳಿಗೆ ಸರಿಯಾಗಿ ದರ್ಶನವನ್ನು ನೀಡಿದ ರಾಜ್ಯ ಸರ್ಕಾರಕ್ಕೆ, ಡ್ರೈ ಫ್ರೂಟ್ಸ್ಗಳನ್ನು ನೀಡಿದ ರಾಜ್ಯ ಸರ್ಕಾರಕ್ಕೆ, ಬಾದಾಮಿಯನ್ನು ನೀಡದ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಬರೀ ಬಿಟ್ಟಿ ಪ್ರಚಾರವನ್ನು ತೆಗೆದುಕೊಡ್ತಿರುವ ಜಿಲ್ಲಾಡಳಿತಕ್ಕೆ, ಬರೀ ಬಿಟ್ಟಿ ಸುಳ್ಳು ಆಶ್ವಾಸನೆಗಳನ್ನು ನೀಡುತ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಸಮರ್ಪಕ ಶೌಚಾಲಯಗಳನ್ನು ನಿರ್ಮಿಸದ ಜಿಲ್ಲಾಡಳಿತದ ವ್ಯವಸ್ಥೆಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ? ಅವ್ಯವಸ್ಥೆಗಳ ಹಗರಣವನ್ನು ಮಾಡುತ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಡ್ರೈ ಫ್ರೂಟ್ಸ್ಗಳನ್ನು ಕೊಡುತ್ತೇವೆ ಎಂದು ಹೇಳಿ ನೀಡಿದ ಪ್ರಾಧಿಕಾರಕ್ಕೆ, 2000 ಹಣವನ್ನು ಲೂಟಿ ಮಾಡುತ್ತಿರುವ ಪ್ರಾಧಿಕಾರಕ್ಕೆ, ಸರಿಯಾಗಿ ಪ್ರಸಾದವನ್ನು ನೀಡಿದ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಆಗಮಿಸುವ ಭಕ್ತಾದಿಗಳಿಗೆ ಸರಿಯಾಗಿ ಪ್ರಸಾದವನ್ನು ನೀಡಿದ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಭಕ್ತಾದಿಗಳ ಹಣವನ್ನು ಲೂಟಿ ಮಾಡುತ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಭಕ್ತಾದಿಗಳ ಹಣವನ್ನು ಹಗಲು ದರೋಡೆ ಮಾಡುತ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಭಕ್ತಾದಿಗಳ ಹಣವನ್ನು ಲೂಟಿ ಮಾಡುತ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಕುಡಿಯಲು ಒಂದೇ ಒಂದು ಗ್ಲಾಸು ನೀರನ್ನು ನೀಡಿದ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮೆಟ್ಟಿಲು ಹತ್ತಿ ಬರುವ ಭಕ್ತಾದಿಗಳಿಗೆ ದರ್ಶನವನ್ನು ಕಲ್ಪಿಸದ ರಾಜ್ಯ ಸರ್ಕಾರಕ್ಕೆ, ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಸಮರ್ಪಕ ಶೌಚಾಲಯಗಳನ್ನು ನಿರ್ಮಿಸದ ಜಿಲ್ಲಾಡಳಿತಕ್ಕೆ, ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಸಮರ್ಪಕ ವ್ಯವಸ್ಥೆಗಳನ್ನು ಮಾಡದ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋಗ್ರಿ ಪಾಪು, ಒಂದು ಫೋಟೋ ತೆಗ್ಸಿ ನೀಟಾಗಿ. ಈಗ ಶೌಚಾಲಯಗಳನ್ನು ಕಲ್ಪಿಸಿದ ರಾಜ್ಯ ಸರ್ಕಾರಕ್ಕೆ, ಬರೀ ಸುಳ್ಳು ಆಶ್ವಾಸನೆಗಳನ್ನು ನೀಡುತ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಬರೀ ಬೊಗಳೆ ಬಿಡುತ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಡ್ರೈ ಫ್ರೂಟ್ಸ್ ಬಾದಾಮಿ ಹಾಲನ್ನು ಕೊಡದ ರಾಜ್ಯ ಸರ್ಕಾರಕ್ಕೆ, ಬರೀ ವಂಚಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಡ್ರೈ ಫ್ರೂಟ್ಸ್ ಕೊಡುತ್ತೇವೆಂದು ಹೇಳಿ ಕೊಡದ ರಾಜ್ಯ ಸರ್ಕಾರಕ್ಕೆ, ಬಾದಾಮಿ. ಏನು ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಬರುವಂಥ ಚಾಮುಂಡಿ ಬೆಟ್ಟಕ್ಕೆ ಬರುವಂಥ ಭಕ್ತಾದಿಗಳಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳು ಅಂದರೆ ಕುಡಿಲಿಕ್ಕೆ ಒಂದೇ ಒಂದು ಗ್ಲಾಸ್ ನೀರು, ಶೌಚಾಲಯಗಳನ್ನು ನಿರ್ಮಿಸದ, ಸರಿಗೆ ನಿರ್ವಹಿಸದ ರಾಜ್ಯ ಸರ್ಕಾರ ಹಾಗೂ ಚಾಮುಂಡಿ ಬೆಟ್ಟ ಪ್ರಾಧಿಕಾರದ ಕ್ರಮವನ್ನು ಖಂಡಿಸಿ ಇಂದು ಕರ್ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಳೆದ ವಾರ ಪ್ರೆಸ್ ಮೀಟನ್ನು ಮಾಡಿದಂಥ ಜಿಲ್ಲಾಡಳಿತ ಹಾಗೂ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ನಾವು ಸಕಲ ಸಜ್ಜಾಗಿದ್ದೀವಿ. ಎಲ್ಲ ಬರುವಂಥ ಭಕ್ತಾದಿಗಳಿಗೆ ಚಾಮುಂಡಿ ಬೆಟ್ಟ ಹತ್ಕೊಂಬರೋರ್ಗಾಗ್ಬೋದು, ಉಚಿತ ದರ್ಶನ ಆಗ್ಬೋದು, ಎಲ್ಲರಿಗೂ ಬರುವಂಥವ್ರಿಗೆ ನಾವು ಡ್ರೈ ಫ್ರೂಟ್ಸ್ಗಳನ್ನ ಕೊಡ್ತೀವಿ, ಬಾದಾಮಿ ಆಯಿಲ್ಗಳನ್ನ ಕೊಡ್ತೀವಿ ಅಂತ ಬರೀ ಸುಳ್ಳು ಭರವಸೆಗಳನ್ನ ಕೊಡ್ತೀವಿ, ಸುಳ್ಳು ಸುಳ್ಳು ಮಾತುಗಳನ್ನ ಆಡಿ ಅಲ್ಲಿ ಹೋಗಿ ನೋಡಿದ್ರೆ ಒಬ್ಬರೇ ಒಬ್ಬ ಮೆಟ್ಲತ್ಕೊಂಡ್ ಬಂದವ್ರಿಗೆ ಡ್ರೈ ಫ್ರೂಟ್ಸು ಮತ್ತು ಬಾದಾಮಿಗಳನ್ನ ಕೊಟ್ಟಿಲ್ಲ. ಹಾಗೂ ನೀವು ಮೆಟ್ಲತ್ಕೊಂಡ್ ಬರೋವ್ರಿಗೆ ಬರೀ ಅರ್ಧ ಗಂಟೆ 1 ಗಂಟೆ ದರ್ಶನ ಆಗುತ್ತೆ ಅಂತ ಹೇಳಿದ್ರಿ. ಅಲ್ಲಿ ನೋಡಿದ್ರೆ ಬರೋಂಥ ಭಕ್ತಾದಿಗಳಿರ್ತಾರೆ, 5-6 ಗಂಟೆ ಆದರೂ ಅವ್ರಿಗೆ ದರ್ಶನಗಳಾಗಿಲ್ಲ. ಮೆಟ್ಲತ್ಕೊಂಡ್ ಬರೋವ್ರಿಗೆ ಕುರಿ ದೊಂಬಿನಲ್ಲಿ ತುಂಬಂಗೆ ಒಂದು ಕಡೆ ತುಂಬಿ ಪಾಪ ಅವ್ರಿಗೆ ಹಿಂದೆನೂ ಹೋಗೋಕ್ಕಾಗಲ್ಲ, ಮುಂದೆನೂ ಹೋಗೋಕ್ಕಾಗಲ್ಲ, ಉಸಿರು ಕಟ್ಟುವ ವಾತಾವರಣವನ್ನು ನೀವು ನಿರ್ಮಾಣ ಮಾಡಿದ್ರ. ನೀವು ಒಂದು ಕಡೆ ಏನು 2000 ವಿಶೇಷ ದರ್ಶನ ಮಾಡಿದ್ರ, ಬರೀ ಅವ್ರಿಗೆ ಮಾತ್ರ ನೀವು ದರ್ಶನವನ್ನು ಚಾಮುಂಡಮ್ಮಂದು ಕಲ್ಸ್ದಂಗಿದೆ. ಅಲ್ಲಿ ನೋಡಿದ್ರೆ ಬರೀ 2000 ರೂಪಾಯಿ ಕ್ಯೂ ಮಾತ್ರ ಹೋಗ್ತಾ ಇತ್ತು, ಮಿಕ್ಕಿದವ್ರಿಗೆ ಬಿಟ್ಟೇ ಇಲ್ಲ. ನೀವು ಸಂಪೂರ್ಣವಾಗಿ ಬೇರೆ ಭಕ್ತಾದಿಗಳನ್ನ ಕಡೆಗಣಿಸಿದ್ದೀರಾ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡ್ತಾ ಇದ್ದೀರಾ. ಜೊತೆಗೆ ಏನು ಪ್ರಸಾದ ದಾಸೋಹದ ವ್ಯವಸ್ಥೆಗಳಿತ್ತು, ಕಳೆದ ವರ್ಷದಿಂದ ನಾವು ನೋಡಿದಂಗೆ 20-30 ವರ್ಷಗಳಿಂದ ಪ್ರತಿ ವಾರ ಒಬ್ಬ ಭಕ್ತಾದಿಗಳು ಬಹಳ ಅಚ್ಚುಕಟ್ಟಾಗಿ ಬೆಳಗ್ಗೆ 6 ಗಂಟೆಯಿಂದ 10:30 ಗಂಟೆ ತನಕ ಪ್ರಸಾದಗಳನ್ನ ಮಾಡ್ತಾ ಇದ್ರು. ಒಂದು 15-20 ಥರ ತಿಂಡಿ ಭಕ್ಷ್ಯ ಭೋಜನಗಳನ್ನ ಭಕ್ತಾದಿಗಳಿಗೆ ಸೌಬಡಿಸ್ತಾ ಇದ್ರು. ಆದ್ರೆ ಈ ಬಾರಿ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಯಾವ ಯಾವ ಒಬ್ಬ ಭಕ್ತಾದಿಗಳಿಗೂ ಏನು ದಾಸೋಹಗಳನ್ನ ನಾವು ಕೊಡ್ತೀವಿ ಅಂತ ಮುಂದೆ ಬಂದವ್ರಿಗೂ ಕೊಡದೆ ನಾವೇ ಮಾಡ್ತೀವಿ ಅಂತ ಹೇಳಿರೋದು ನಿಜಕ್ಕೂ ಖಂಡನೀಯ. ಇದನ್ನ ಖಂಡಿಸ್ತಾ ಇದ್ದೀವಿ. ಇದನ್ನ ಈ ರೀತಿ ಮಾಡಿದ ನೋಡಿದ್ರೆ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ 2000 ರೂಪಾಯಿ ದರ್ಶನಗಳನ್ನ ಏನು ಭಕ್ತರಿಂದ ತಗೊಂಡಿದ್ದಾರೆ ಅದನ್ನ ಲೂಟಿ ಮಾಡಿ ನಾವು 1.5 ಲಕ್ಷ ಜನಕ್ಕೆ 2 ಲಕ್ಷ ಜನಕ್ಕೆ ನಾವು ಪ್ರಸಾದವನ್ನ ಕೊಟ್ವಿ ಅಂತ ಸುಳ್ಳು ಲೆಕ್ಕ ತೋರ್ಸಂಗ್ ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ನೀವು ಹಾಗೆ ಮಾಡಬೇಡಿ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಉಸ್ತುವಾರಿ ಸಚಿವರೇ. ಈ ಕೂಡಲೇ ನೀವು ಈ ಶುಕ್ರವಾರದಿಂದ ಯಾರು ದಾಸೋಹಿಗಳು ಕೊಡ್ತಾರೆ ಭಕ್ತಾದಿಗಳು ಅವರಿಗೆ ವಹಿಸಿ, ಅವರು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಬೆಳಗ್ಗೆಯಿಂದ ರಾತ್ರಿ ಬರುವಂಥ ಭಕ್ತಾದಿಗಳಿಗೆ ಒಳ್ಳೆ ಊಟವನ್ನು ಪ್ರಸಾದವನ್ನು ಕೊಡ್ತಾರೆ ಅಂತ ನಿಮಗೆ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮೂಲ ಎಲ್ಲಕ್ಕಿಂತ ಮುಖ್ಯವಾಗಿ ಚಾಮುಂಡಿ ಬೆಟ್ಟನ ಹತ್ತಿ ಮೇಲೆ ಬರುವಂಥವ್ರಿಗೆ ಒಂದೇ ಒಂದು ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ, ಜೊತೆಗೆ ಸಮರ್ಪಕ ಶೌಚಾಲಯಗಳೇ ಇಲ್ಲ. ನೀವು ಬೆಟ್ಟದಿಂದ ಮೇಲೆ ಬರೋರಿಗೆ ಒಂದು 4-5 ಕಡೆ ಶೌಚಾಲಯಗಳನ್ನ ನಿಲ್ಲಿಸಿ ಮಹಿಳೆಯರಿಗೆ ನೀವು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು. ಇಲ್ಲವಾದ ಪಕ್ಷದಲ್ಲಿ ನಾವು ಒಂದು ದೊಡ್ಡ ಉಗ್ರವಾದ ಹೋರಾಟವನ್ನು ಚಾಮುಂಡಿ ಬೆಟ್ಟದಲ್ಲೇ ಬಂದು ಮಾಡಬೇಕಾಗತ್ತೆ ಅಂತ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕಳೆದ ವರ್ಷ ಆಗಿತ್ತು ಹಾಗೆ ಸುಗಮವಾಗಿ ಸುಲಲಿತವಾಗಿ ಎಲ್ಲರಿಗೂ ದರ್ಶನ ಸಿಗಂಗೆ ಮಾಡಿ, ನೀವು ಏನೇನೋ ಹೊಸದಾಗಿ ಮಾಡಿ ಭಕ್ತಾದಿಗಳನ್ನ ಗೋಳಿಕೋಬೇಡಿ, ಭಕ್ತಾದಿಗಳ ಶಾಪ ನಿಮಗೆ ತಟ್ಟುತ್ತೆ ಅಂತ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.